ಯಾವ ಊರ್ರಿ ಇದು?
ಇದು ಓಣೂರು ರೀ, ಬಾಲ್ಕೋಟೆ ಜಿಲ್ಲಾ, ಬಾಲ್ಕ ಇದು ಹುನಗುಂದ ತಾಲೂಕು, ಹುಣೂರು ಗ್ರಾಮ.
ಏಸ್ ಹಾಕಿರಿ ಅಣ್ಣ ಮರಿ ಅಣ್ಣ?
ಎರಡು ಅದಾವ, ಎರಡು ಅದಾವ.
ಹೋಗಿರಿ ಅಣ್ಣ ಕಣಕ್ಕ?
ಕಣಕ್ಕೆ ಹೋಗಿವಣ್ಣ.
ಹೋಗಿರಿ.
ಹ್ಞೂ.
ಹ್ಞೂ, ಏಸ್ ಕಣ ಆಡಿರಿ ಅಣ್ಣ?
ಒಂದು ಎರಡು ಮೂರು ಕಣ ಆಗ್ಯಾವ.
ಹ್ಞೂ, ಏನು ಪ್ರೈಸ್ ತಗೊಂಡ್ರಿ?
ತೊಗೊಂಡು
ಹ್ಞೂ, ನೀವು ಎಷ್ಟು ವರ್ಷದಿಂದ ಕಟ್ಟಕತ್ತೀರಿ ಅಣ್ಣ ಮರಿನ?
ಒಂದು ನಾಲ್ಕೈದು ವರ್ಷ ಆತು.
ನಾಲ್ಕೈದು ವರ್ಷ.
ಹ್ಞೂ, ನಾಲ್ಕೈದು ವರ್ಷ ಮ್ಯಾಗ
ಹ್ಞೂ, ಇದು ಇದು ಈಗ ಎಷ್ಟು ವರ್ಷ ಐತ್ರಿ?
ಇದು ಒಂದು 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 ಹನ್ನೆರಡು ತಿಂಗ್ಳದ್ದು ಐತೆ ನೋಡಿ.
ಹನ್ನೆರಡು ತಿಂಗಳದ್ದು ಐತಿ.
ಹ್ಞೂ
ಹ್ಞೂ ಹ್ಞೂ ಅಲ್ಲೊಂದು ಐತೆ, ಅದೊಂದು ತೋರ್ಸ.
ಹ್ಞೂ
ಅದೇ ಎಷ್ಟು ತಿಂಗಳದ್ದು ಐತೆ ಅಣ್ಣ?
ಅದು ಒಂದು ವರ್ಷದ ಐತೆ ನೋಡು.
ಹ್ಞೂ ಹ್ಞೂ ಬಾ ಈ ಕಡೆ. ಹಾಂ, ಈಗ ಇವು ಮರಿ ತಗಂತೀರಲ್ಲ, ಇವು ಸೆಲೆಕ್ಟ್ ಮಾಡೋದು ಹೆಂಗೆ ಸೆಲೆಕ್ಟ್ ಮಾಡ್ತೀರಿ ಸಣ್ಣ ಇರಾಗ?
ಹ್ಞೂ. ನೋಡ್ತೀವಿ ನಾವು, ಜಾತಿ ನೋಡ್ತೀವಿ, ಅದ್ರ ಆಡೋ ಕೊಂಬು ಗಡ್ಡೆ ನೋಡ್ತೀವಿ, ಅದು ಹೆಂಗೈತೆ ಮುಂದೆ ಉದ್ದ ಗಿದ್ದ ನೋಡ್ತೀವಿ.
ಹ್ಞೂ ಜಾತಿನ. ಹ್ಞೂ ಹ್ಞೂ
ನೋಡಿ ತೊಗೊಂತೀವಿ, ನಮ್ಗೆ ಇಷ್ಟ ಆದ್ರೆ ತೊಗೊಂತೀವಿ, ಇಲ್ಕಂದ್ರೆ ಮತ್ತೆ ಮುಂದೆ ಬಿಡ್ತೀವಿ.
ಹ್ಞೂ ಈಗ ಇವು ಚಿಕ್ಕ ಊರಾಗ ಗೊತ್ತಾಗ್ಬಿಡ್ತಾವ ಇವು ಆಡ ಮರಿ ಆಡ್ಲಾರ್ದ ಮರಿ ಅಂತಂದು.
ಹ್ಞೂ. ಆಡ್ತಾವಲ್ಲ, ನಾವು ಹಾಕೋದ್ ಮ್ಯಾಗ ಆಡ್ತಾವೆ.
ಹ್ಞೂ
ನಾವು ಮರಿ ನೋಡಿ ಹಾಕೋದು ಫುಡ್ಡು ಅವು ಮತ್ತು ಯಾವ ಜಾತಿನ ಆಡೋ ಜಾತಿ ಅಲ್ಲ, ಆಡ್ತಿರ್ತಾವೆ.
ಹ್ಞೂ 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 ಇವಕ್ಕೆ ಊಟಕ್ಕೆ ಏನೇನು ಕೊಡ್ತೀರ?
ಉಳ್ಳಿ, ಹಾಲು, ತತ್ತಿ, ರಾಗಿ, ಹಾಳ್ವಿ.
ಹ್ಞೂ ಎಷ್ಟು ಬರ್ಬೋದಣ್ಣ ಅಂದಾಜು ಖರ್ಚು ಒಂದು ದಿನಕ್ಕೆ ಇದು?
ಒಂದು ಮುನ್ನೂರು, ಎರಡು ಮುನ್ನೂರು ಹೋಗುತ್ತೆ, ಎರಡು ಮುನ್ನೂರು ನಾಲ್ಕುನೂರು ಹೋಗುತ್ತೆ ಒಂದು
ಹ್ಞೂ ನೀವು ಮರಿ ನಿಮ್ಗೆ ಕಟ್ಬೇಕಂತ ಯಾಕೆ ಅನಿಸ್ತು?
ಒಂದು ಪ್ರೇಮ ಇದ್ರ ಮ್ಯಾಗ ಕ್ರೇಜ್
ಹ್ಞೂ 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 ಈ ಕಡೆ ಎಲ್ಲ ಜಾಸ್ತಿ ಆಡ್ತಾರೆ ಇದು.
ಜಾಸ್ತಿ
ಹ್ಞೂ ಮತ್ತು ಇದು ಖರ್ಚುನು ಜಾಸ್ತಿ ಅಂತೀರಿ, ಇದು ಯಾಕಪ್ಪ ಅಂತ ಅನ್ಸಲ್ಲ? ಹ್ಞೂ ಹ್ಞೂ
ಇಷ್ಟ. ಒಂದೀಗ ಯಾರಾದರೂ ಕುಡಿಯೋಕೆ ಸೆರೆ ಕುಡಿಯೋಕೆ ಹೋದ್ರು ಒಂದು ಎರಡು ಮುನ್ನೂರು ರೂಪಾಯಿ ಇಡ್ತಾರೆ.
ಹ್ಞೂ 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 ಇದು ಒಂಥರ
ಅವ್ರ ಚಟ, ನಮ್ಗೆ ಇದು ಚಟ. ಅದಕ್ಕೆ ಇದ್ರ ಮ್ಯಾಗ ನಾವು ನಮ್ಗೆ ನಮ್ಮ ನಮಗೆ ಇದು ಚಟ, ಕ್ರೇ ಚಟ ಇದ್ದಂಗೆ ಅದಕ್ಕೆ ನಾವು ಇದಕ್ಕೆ ಮಾಡ್ತೀವಿ.
ಇದು ಒಂಥರ ಚಟ ಇದ್ದಂಗೆ. ಹ್ಞೂ ಹ್ಞೂ ಇದಕ್ಕೆ ಹಾಲು ಕೊಡ್ತೀರಿ?
ಹಾಂ, ಹಾಲು, ತತ್ತಿ,
ಹ್ಞೂ ಹ್ಞೂ ಈಗ ಹಾಲಿನ ಸಲ ಒಂದು ಎಮ್ಮೆ ಕಟ್ಟಿರಿ.
ಎಣ್ಣೆ
ಹ್ಞೂ ಈಗ ಫಸ್ಟ್ ಎಲ್ಲ ಹಾಲು ಕೊಂಡ ತರ್ತಿದ್ರಿ, ಕೊಂಡು ತಂದು ಹಾಕ್ತಿದ್ರಿ ಅವಕ್ಕೆ.
ಕೊಂಡ್ತೈತಿ ಒಟ್ಟು ತರ್ತೀವಿ. ಈಗ ನಾವು
ಒಂದು ಅದಕ್ಕಂತ ಇದಕ್ಕಂತ ಒಂದು ಸ್ವಂತ ಎಮ್ಮೆ.
ಇದಕ್ಕಂತ ಒಂದು ಎಮ್ಮೆ
ಹ್ಞೂ ಇದಕ್ಕೆ ಮುಂಚೆಗೆ ಮರಿ ಇದ್ದವಣ್ಣ ನಿಮ್ಮವು?
ಇದ್ದುವನ್ನ ಕೊಟ್ಟೀನಿ.
ಹ್ಞೂ ಹ್ಞೂ ಅವು ಚೆನ್ನಾಗಿ ಆಡ್ಯಾವ.
ಒಂದು ದೊಡ್ಡದಿತ್ತು, ಅದನ್ನ ಕೊಟ್ಟೈತಿ. ಚೆನ್ನಾಗಿ ಅಡ್ಯಾವ, ಕೊಟ್ಟಿವಿ.
ಹ್ಞೂ ಕೊಂಬನ್ನ ಇಷ್ಟೇ ಬರ್ತಾವಣ್ಣ ಅಲ್ಲ, ಸ್ಟಾರ್ಟಿಂಗ್ ಮರಿ ಇರಾಗ ಹಾಂ ಕಿತ್ತಬೇಕು.
ಏನೋ ಬರ್ತವೆ, ಸ್ಟಾರ್ಟಿಂಗ್ ಸಣ್ಣ ಇರ್ತಾವೆ. ನಾವು ಒಂದು ಎರಡು ಸಲ ಕಿತ್ತೀವಿ ಅವನ್ನ, ಕಿತ್ಬೇಕು.
ಅದು ಯಾವ ಥರ ಕಿತ್ತೀರಿ?
ಪಕ್ಕಡಾಕಿ ಒಂದು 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 ಇಷ್ಟು ಬಂದಾಗ, ಒಂದು ಎರಡು ಮೂರು ಇಂಚ್ ಬಂದಾಗ ಕಿತ್ತೀವಿ.
ಹ್ಞೂ ಹ್ಞೂ
ಕಿತ್ತಿ ಮತ್ತೆ ಸಲಕ್ಕೆ ನಮ್ಗೆ ಬೇಕಾದ್ರೆ ದಪ್ಪ ದಪ್ಪ ಕಾಡಲ್ಲ ಮತ್ತೆ ಬರ್ ಕಿತ್ತೀವಿ.
ಹ್ಞೂ ಈ ಕೊಂಬು ಕಿತ್ತದ ಈ ದಪ್ಪ ಆಗೋ ಸಂಬಂಧ.
ಹ್ಞೂ, ದಪ್ಪ ಆಗೋದು ಚೆನ್ನಾಗಿ ಗಟ್ಟಿ ಬರ್ತಾವೆ.
ಹ್ಞೂ
ನಾವು ಬೇಕಾದಂಗೆ, ನಾವು ಹೆಂಗೆ ಇದ್ದಂಗೆ ಆ ಥರ ಚೆನ್ನಾಗಿ ಬರ್ತಾವೆ ಅವು.
ಹ್ಞೂ ಕೊಂಬು ಕಿತ್ಲಿಕ್ರೆ ಯಾವ ಥರ ಆಗ್ಬೋದು?
ಇಲ್ಲಿ ಬೇರೆ ಮತ್ತು ಶೇಪ್ ಬೇರೆ ಶೇಪ್ ಆಕ್ಕವು ಈ ಥರ ಹಿಂಗೆ.
ರೌಂಡಾಗಿ ಅಂದ್ರೆ ಅವು ಆಡಕ್ಕೆ ಚೆನ್ನಾಗಿ ಬರಲ್ಲ.
ಹಾಂ, ಬೇರೆ ಥರ ಚೆನ್ನಾಗಿ ಬರಲ್ಲ ಅವು, ಗಟ್ಟಿರಲ್ಲ ಒಂದು.
ಹ್ಞೂ ಹ್ಞೂ ಈ ಸದ್ಯಕ್ಕೆ ಯಾವ್ದಾರು ಕಣಕ್ಕೆ ಹೊಂಟ್ರಿ?
ಅದನ್ನೇ ಬಿಡು ಬಿಟ್ರೆ ಅಲ್ಲ, ಇದನ್ನ ದೊಡ್ಡದು ಕನೆಕ್ಟ್ ಬಿಡ್ಬೇಕಂತ.
ಯಾವುದು? ಹ್ಞೂ ಅಲ್ಲಿ. ಹ್ಞೂ ಹ್ಞೂ ಈಗ ಅದೇ ದೊಡ್ಡದು ಇದ್ರಕಿನ್ನ.
ಅದು ದೊಡ್ಡದು.
ಹ್ಞೂ. ಎಷ್ಟಲ್ಲಿ ಅದಾವ ನೀವು?
ಇದು ಒಂದು ಎರಡಲೇದ, ಇದು ಎರಡಲೇದ, ಅದು ಎರಡಲ್ಲೇ, ಎರಡು ಅಲ್ಲ ಐತೆ, ಎರಡು ಅಲ್ಲ.
ಎರಡು ಎರಡು ಅಲ್ಲಿ ಅದಾವ. ಈಗ ಈ ಕಣ ಹಾಕ್ತಾರಲ್ಲ ಅವ್ರು, ಇವಾಗ ದೊಡ್ಡವು ಬಂದಿರ್ತಾವ, ಸಣ್ಣವು ಬಂದಿರ್ತಾವ.
ಹಾಂ ಹ್ಞೂ ಹಲ್ಲು ಹಲ್ಲಿನ ಮೇಲೆ ಎರಡಲ್ಲ ಮುಗಿದು ಎರಡಲ್ಲ, ಅದು ದೊಡ್ಡದರಲ್ಲಿ ಸಣ್ಣದರಲ್ಲಿ
ಇವಾಗ ಅವ್ನ ಹೆಂಗ್ ಚೇಂಜ್ ಮಾಡೋದು ಅಲ್ಲಿನ ಮೇಲೆ? ಹ್ಞೂ. ಈಗ ಈಗ ಅವು ಆಡ ಈಗ ಆಡ ಮರಿ ಹೊಸ ಎರಡಲ್ಲಿನೂ ನಾಲ್ಕಲ್ಲಿಗೆ ಅದು ಬೇರೆ.
ಎರಡಲ್ಲೇನು. ಈಗ ಇದು ಎರಡಲ್ಲೇ ಎರಡ ಅಣ್ಣ, ಅದು ಬೇರೆ.
ಹ್ಞೂ. ಈಗ ನೀವು ಬಿಟ್ರೆ ಇದು ಎರಡಲ್ಲಿನ ಮರಿಯಾಗ ಬಿಡೋದು.
ಎರಡಲ್ಲಿ ಮೇಲೆ ಹಾಕಿ ಬಿಡೋದು.
ಇವು ಕೂಲ್ ಕಟ್ಟಿಂಗ್ ಎಲ್ಲ ಹೆಂಗ್ ಮಾಡ್ತೀರಿ ನೀವು?
ಕತ್ತರಲ್ಲೇ ಮಾಡ್ತಾನೆ, ಕತ್ತರಿ ಇಲ್ಲಿಕಂದ್ರೆ ಮಿಷನ್.
ಮಿಷನ್ ಹಾಕಿ.
ಹ್ಞೂ
ಹ್ಞೂ. ಈಗ ಇವು ಫೈಟಿಂಗ್ ಕುರಿಗೆ ಇದೇ ಥರನೇ ಯಾಕೆ ಕಟಿಂಗ್ ಮಾಡ್ತಾರ?
ಇಷ್ಟ ಚಲೋ ನಮ್ಗೆ ನೋಡಕ್ಕೆ ಚೆನ್ನಾಗಿ ಕಾಣುತ್ತೆ ಅಂತ ನಾವು ಈ ಥರ ಮಾಡ್ಕೊಂತೀವಿ.
ಹ್ಞೂ ಹ್ಞೂ ಹ್ಞೂ. ಅಲ್ಲ, ನಾವು ಜಾಸ್ತಿ ನೋಡ್ತೀವಲ್ಲ ಈಗ ಫೈಟಿಂಗ್ ಮರಿಗೆಲ್ಲ ಇದೇ ಥರ ಇದೇ ಶೇಪ್ ಬಿಡ್ತಾರ, ಇದೇ ಥರ.
ಇಲ್ಲಿಕಂದ್ರೆ ಬೋಳ್ಸ್ಬೋದು, ಏನು ಕಷ್ಟ ಇಲ್ಲ. ಇದೇ ಶೇಪ್ ಇದೇ ಶೇಪ್.
ಈ ಚಿಕ್ಕ ಯಾಕೆ ಕಟ್ರಿ?
ಹಲ್ಲು ಗಿಲ್ಲು ಗೀರ್ತಾವು ಅಂತಂದು ಏನ್ರ ಗೀರ್ ಹಲ್ಲು ಕೆಟ್ಕೊಂತಾವು ಅಂತಂದು ಕೆಟ್ಟದು.
ಹ್ಞೂ. ಈಗ ಸದ್ಯ ಸದ್ಯದಾಗ ಯಾವ್ದು ಕಣ ಐತಂದ್ರ?
ವಾನ ಕಣ ಗೊತ್ತಬೇಕಂತ ವಾನ ಕಣ ನಮ್ಗೆ ನಮ್ಮ ಭಾಗಕ್ಕೆ ದೊಡ್ಡ ಕಣ, ಭಾಗಕ್ಕೆ ದೊಡ್ಡ ಕಣ.
ಹ್ಞೂ. ಭಾಳ ದೊಡ್ಡ ಕಣ. ಹ್ಞೂ. ಎಷ್ಟು ಮರಿ ಬರ್ತಾವ ಒಂದು ಕಣದಾಗ?
ಕಣದಾಗ ಬಂದ್ರೆ ಒಂದು ಒಂದು ಐನೂರು ಮರಿ ಬರ್ತಾವೆ ನಮ್ಮ ಒಂದು ಫುಲ್ ಆಟ ಅಂದ್ರೆ ಒಂದು ಫುಲ್ ಸಣ್ಣ ಮರಿ ಅಂದ್ರೆ ದೊಡ್ಡ ಮರಿ ಅಂದ್ರೆ ಒಂದು ಐನೂರು ಮರಿ ಬರ್ಬೋದು.
ಈಗ ಇದನ್ನ ಕಣಕ್ ಬಿಟ್ರೆ ಅಂದ್ರಲ್ಲ, ಇದ್ರ ಆಟ ಹೆಂಗಿರ್ತಾನ ಅಲ್ಲಿ ಕಣದಾಗ?
ಹ್ಞೂ ಚಲೋ ಐತಣ್ಣ, ಕಣ ಚೆನ್ನಾಗೈತಿ. ಕನ್ನದಾಗ ಬಿಟ್ಟಿರ್ತಾನ ಅದ್ರ ನಮ್ಗೆ ಹಿಡಿಯೋಕ್ಕಾಗಲ್ಲ, ಆ ಥರ ಐತಿ.
ಹ್ಞೂ ಹಾಂ. ಅಪೋಸಿಟ್ ಮರಿ ಕಂಡ್ರೆ ಅಷ್ಟು ರೌಸ್ ಆಗುತ್ತೆ ಮರಿ.
ಹಾಂ ಅಷ್ಟು ಹ್ಞೂ
ಹ್ಞೂ. ಇದು ಹೆಂಗ ನಿಂತಾಡ ಮರಿನ ಏನು?
ಇಲ್ಲ ಹರಿಸೇನೆ ದೂರ ತಗೊಂಡು ದೂರ ಹೋಯ್ತು.
ಹ್ಞೂ. ದೂರಲ್ಲಷ್ಟೇ ತಗೊಂಡು ದೂರ ಹೋಗಿ ಬಿಡೋದು, ಒಂದೊಂದು ನಿಂತು ಆಡ್ತಿರ್ತಾವ.
ಹ್ಞೂ ಹಾಂ ನಿಂತು ಆಡ್ತಾವನ ನಮ್ಮ ಕಡೆ ಒಂದ್ಸಲ ಹಚ್ಚಿ ಮತ್ತೆ ಒಳ್ಳೆ ದೂರ ಹೋಗಿದಾರ. ನಾವು ಈ ಹಂಗೈತೆ ಅದು, ನಾವು ಹಂಗೈತೀವಿ.
ಹ್ಞೂ.
ಹಂಗೇನಿದೆ ನಮಗೇನು ಇದು ಇಲ್ಲಿ ಆಯ್ತು. ಒಂದು ಆಡ್ತಾವೆ ಇದಾಗ ಇದಾಗ ಆಡ್ತಿರ್ತಾವು, ಹಚ್ಚಲ್ಲ, ದೂರ ಹೋಯ್ತಿರ್ತೀವಿ ತೊಗೊಂಡು. ಅದ ಅದ ಆಟ ಚಲೋ ಅಂತ ನಾವು ಅದ್ರ ಮ್ಯಾಗ ಹೊಂಟೀವಿ.
ಚಲೋ ಅದಾವ ಮರಿ ಅಂತ ಚಂದ ಬೇಸ್ ಹಾಕಿರಿ ಮರಿನ. ಈಗ ಕೇಳ್ಯಾರ ಅಣ್ಣ ಮರಿ
ಕೇಳಿರ ಒಂದು ಮೂವತ್ತು ಕೇಳಿ ಆಮ್ಯಾ ಒಂದು ಮೂವತ್ತು ಕೇಳಿ ನಾವು ಕೊಡಂಗಿಲ್ಲ ಮರಿ,
ಇದನ್ನ? ಒಂದು ಮೂವತ್ತು ಕೇಳ್ಯಾರ, ಕೊಡಲ್ಲ ಮರಿ. ಇನ್ನು ಈ ಸಾಕು, ಇದನ್ನ ಸಾಕ್ಬೇಕಂತ ಐತಿ.
ಕೊಡೋದೇ ಇಲ್ಲ ಅನ್ನೋದು ಇಲ್ಲ ಅಂತ ಬಿಟ್ಟು ಬಿಟ್ಟು ಮನ್ಯಾಗ
ಹಾಂ. ಈಗ ಇನ್ನು ಇನ್ನು ಎಷ್ಟು ದಿನ ಅಂತ ಕೊಡಲ್ಲ ಅಂತ ಐತಲ್ಲ, ಏನು ಒಟ್ಟ ಕೊಡೋದೇ ಇಲ್ಲ.
ಕೊಡ ಬೇಡ, ಮನೆಗೆ ಇರ್ಲಿ ಅಂತ ಬಿಟ್ಟು ಬಿಟ್ಟು
ಹಾಂ. ಇರೋವರೆಗೆ ನಮ್ಮ ಮನೆಗೆ ಇರಬೇಕು.
ಇರ್ಲಿ ಅಂತ ಬಿಟ್ಟು ನಾವು.
ಹ್ಞೂ.